Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಏನೇನಾಗ್ತೈತಿ ಫುಲ್ ಡೇ ಶೇರ್ ಮಾಡ್ತೀನಿ. ಇವತ್ತು ಗಣಪತಿ ಹೋಗುವಂಥ ದಿನ ಫ್ರೆಂಡ್ಸ್. ಗಣಪತಿ ಇಡೋ ದಿನ ನಾನು ವಿಡಿಯೋ ಮಾಡಿದ್ದೆ, ಬಟ್ ಇವತ್ತು ವಿಡಿಯೋ ಮಾಡಕತ್ತೀನಿ. ಬರ್ರಿ ಇವತ್ತು ಫುಲ್ ಡೇ ಏನೇನಾಗ್ತದೆ ಅಂತೇಳಿ ಶೇರ್ ಮಾಡ್ತೀನಿ ಅಂತ ವಿಡಿಯೋ ಕಂಟಿನ್ಯೂ ಮಾಡೋಣ.
ಬಾಬಾ ಬಂದೇಣೋ.
ಸೊ ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡಕತ್ತೀನಿ ಫ್ರೆಂಡ್ಸ್ ವಿಡಿಯೋನ. ಮಳೆ ಬರುತ್ತಂತ ಹೇಳಿ ಸ್ವಲ್ಪ ಸಣ್ಣದ ರಂಗೋಲಿ ಹಾಕಿದೆ, ಕಲರ್ ಹಾಕಿದೆ. ಅದಕ್ಕೆ ಸ್ವಲ್ಪ ನೆನ್ನೆ ಹಾಕಿ ಉಳ್ದಿತ್ತಲ್ಲ, ಅಲ್ಲ ಇಡೋ ದಿನ ಹಾಕಿ ಉಳ್ದಿತ್ತಲ್ಲ ಅದನ್ನು ಇದ್ರ ದಿನ ಹಬ್ಬದ ದಿನ ಯಾಕೆ ಉಪ್ಪಿಟ್ಟು ಮಾಡ್ಯಾಳ ಅಂತ ಅನ್ಕೋಬೋದು ನೀವು. ಈ ಮೂರು ಜನಕ್ಕೂ ಜ್ವರ ಬಂದವು, ಹಾಗಾಗಿ ಏನೂ ಮಾಡೋಕ್ಕೆ ಬಿಡಲಿಲ್ಲ. ಇದು ಇನ್ಸ್ಟಂಟಾಗಿ ಆಗತ್ತೆ. ಗೋಧಿ ಇದು ಕೊಡಲ್ಲ, ಇದು ಸ್ವಲ್ಪ ಅಕ್ಕಿದ ರವೆ ಇತ್ತು. ಸೊ ಹಂಗಾಗಿ ಇದನ್ನು ಉಪ್ಪಿಟ್ಟು ಮಾಡಿದೆ ನಾನು.
ತಿನ್ನು ತಿನ್ನು. ಹಾ, ಒಂಚೂರು ವೇಟ್ ಮಾಡಿ. ಹಾ, ನೀ ವೇಟ್ ಮಾಡಿ. ನೀ ತಿನ್, ನೀ ತಿನ್. ವೆರಿ ಗುಡ್, ಸೂಪರ್ ಐತ್ಯಾ? ಸೂಪರ್ ಮಾಡು.
ಸುರುದ ಬೇಕಾತಿಗೆ ಚಿತ್ತಿ ಸುರುದ ಬೇಕು ಆಗಿದ್ದೆ.
ನೋಡ್ರಕ್ಕೆ ನೋಡ್ ಕಲೀರ್ ಒಂದಿಟ್ಟು. ಪೆನ್ಸಿಲ್ ಯಾಕೆ ಮುಖಕ್ಕೆ ಹಚ್ಕೊಂಡಿ ಅಮ್ಮ? ಮೂಗಿಗೆ.
ಅದು.
ಚಂದ.
ಪೂಜೆ ಎಲ್ಲ ಇವರ ಮಾಡಿದ್ರು, ಲೋಬನ್ ಹಾಕಿದ್ದು ಮರ್ತಿದ್ರು. ಒಳಗೆ ಬಂದಮೇಲೆ ನೋಡಿ ಮತ್ತು ಮನೆಯೆಲ್ಲ ಲೋಬನ್ನ ಹಾಕಿದೆ. ಲೋಬನ್ ಹಾಕಿಲ್ಲ ಅಂದ್ರೆ ನನಗಾರ ಏನೋ ಒಂಥರ ಬಿಟ್ಟೇನಿ ಅನ್ಸುತ್ತೆ. ಸೊ ಅದಾದಮೇಲೆ ಒಂದಿಷ್ಟು ಗೋಧಿ ನೆನೆಹಾಕಿದ್ದೆ ಫ್ರೆಂಡ್ಸ್. ಗೋಧಿ ಹುಗ್ಗಿ ಅಂತ ಅಂತಾರೆ, ಕೆಲವರು ಗೋಧಿ ಪಾಯಸ ಅಂತಾರೆ. ನಮ್ಮ ಕಡೆ ಎಲ್ಲ ಇದು ಸ್ವಲ್ಪ ಫಂಕ್ಷನ್ ಎಲ್ಲ ಇದ್ದರೆ ಇದನ್ನು ಮಾಡ್ತಾರೆ ಜಾಸ್ತಿ. ಈಗ ಬಿಡ್ರಿ ಬೇರೆ ಬೇರೆ ಥರದ ಐಟಮ್ಸ್ ಮಾಡಿಸ್ತಾರೆ, ಬಟ್ ಏನಾರ ಫಂಕ್ಷನ್ ಇತ್ತಂದ್ರೆ ಗೋಧಿ ಹುಗ್ಗಿನ ಮಾಡಿಸ್ತಾರೆ. ಸೊ ಹಾಗಾಗಿ ನನಗೂ ಭಾಳ ದಿನ ಆಗಿತ್ತು ತಿನ್ಬೇಕು ಅನ್ಸಕತ್ತು. ಹಬ್ಬನೂ ಬಂದಿತ್ತಲ್ಲ, ಹಾಗಾಗಿ ಗಣಪತಿಗೂ ಪ್ರಸಾದಕ್ಕೆ ಇದನ್ನ ಮಾಡಿದ್ರಾತಂತ ಹೇಳಿ ಮಾಡಿದೆ. 1 2 3 ಸೀಟಿ ಹೊಡೆಸಿ ಮತ್ತೆ ತೆಗೆದು ನೋಡಿದೆ, ಇನ್ನೊಂದು ಚೂರು ಕುದಿಬೇಕಿತ್ತು. ಒಂದಿಷ್ಟು ತುಪ್ಪ ಮತ್ತೊಂದಿಷ್ಟು ಅಕ್ಕಿ ಕಡಲೆಬೇಳೆ ಹಾಕಿದ್ರೆ ಟೇಸ್ಟ್ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಇದು ಕುತ್ತತ್ತಿ, ಒಣ ಕೊಬ್ಬರಿ ಈ ಥರ ಎಲ್ಲ ಹಾಕ್ಬೋದು ಫ್ರೆಂಡ್ಸ್. ಬಟ್ ಇವ್ರಿಗೆ ಮಕ್ಳಿಗೆ ತಿನ್ನೋಕೆ ಇದನ್ನ ಆಗ್ತದೆ ಅಂಥೇಳಿ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಕುತ್ತಿಗೆ ಒಳಗೆ ಸಿಗ್ತತ್ತಂತ ನಾನು ಹಾಕಲಿಲ್ಲ. ಜಸ್ಟ್ ಡ್ರೈ ಫ್ರೂಟ್ಸ್ ಅಷ್ಟೇ ಹಾಕಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಬೇರೆ ಡಬ್ರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ತುಪ್ಪ ಎಲ್ಲ ಸವರಿದ್ದೆ, ಕೆಳಗೆ ತಳ ಹಿಡಿಬಾರ್ದು ಅಂತೇಳಿ. ಅಷ್ಟಾದರೂ ಹಿಡ್ದ ಬಿಡ್ತೈತೆ ಫ್ರೆಂಡ್ಸ್, ಅದು ಜಾಸ್ತಿ ಕೈ ಆಡ್ಕೊತ ಇರಬೇಕು. ಬಟ್ ನನಗೆ ಇವ್ರಿಗೆ ಹುಷಾರೊಂದಿಲ್ಲಲ್ಲ, ಅದಕ್ಕೆ ಇವ್ರ ಕಡೆ ಸ್ವಲ್ಪ ಹೋಗೋದು ಮತ್ತು ವಾಪಸ್ ಅಡುಗೆ ಮನೆಗೆ ಬರೋದು ಈ ಥರ ಎಲ್ಲ ಓಡಾಡಿ ಓಡಾಡಿ ಅದು ತಳ ಹಿಡ್ದ ಬಿಡ್ತು.
ನಾವು ಸಣ್ಣವರಿದ್ದಾಗ ನಮ್ಮ ಮನೆಯೊಳಗೆಲ್ಲ ಗೋಧಿ ನೆನಾಕಿ ಅವನ್ನೆಲ್ಲ ಕುಟ್ಟಿ ಅದು ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಮಾಡ್ತಿದ್ರು. ಬಟ್ ಈಗೆಲ್ಲ ರೆಡಿಮೇಡೇ ಸಿಗ್ತತ್ತಲ್ಲ, ಗೋಧಿ ಹುಗ್ಗಿದು ಗೋಧಿನ ಬೇರೆ ಸಿಗ್ತತಿ. ಸೊ ಹಂಗಾಗಿ ಅವ್ನ ತರಿಸಿ ನೆನಾಕಿ ಇಟ್ಟಿದ್ರಿಂದ ಬೇಗ ನೆನೆದಿದ್ವು. ಆಮೇಲೆ ಹಂಗಾಗಿ ಬೇಗ ಕುದ್ವು. ನೀವು ಬೇಕಂದ್ರೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೋದು ಕುದ್ದಿಲ್ಲ ಅಂದ್ರೆ. ಇದಾದಮೇಲೆ ಇದು ಕರೆಕ್ಟಾಗಿ ಕುದ್ದಿದ್ರಿಂದ ನಾನು ಜಾಸ್ತಿ ಏನು ಇದು ಮಾಡಲಿಲ್ಲ, ಸ್ಮ್ಯಾಶ್ ಮಾಡಿಲ್ಲ. ಆಮೇಲೆ ನೀರನ್ನು ಹಾಕಿಲ್ಲ ಫ್ರೆಂಡ್ಸ್ ನಾನು, ಕರೆಕ್ಟಾಗಿ ಐತಿ. ಈಗ ಬೆಲ್ಲ ಹಾಕಿದ್ದೆಲ್ಲ, ಬೆಲ್ಲ ಸ್ವಲ್ಪ ನೀರು ಬಿಡ್ತೈತೆ ನೋಡಿರಿ, ಇಷ್ಟು ಅಳ್ಕಾಗಿ ಆತದ ಬೆಲ್ಲ ಹಾಕಿದ್ಮೇಲೆ. ಸೊ ಹಾಗಾಗಿ ಮತ್ತೆ ಎಕ್ಸ್ಟ್ರಾ ಏನೂ ನೀರು ಹಾಕಲಿಲ್ಲ. ಡ್ರೈ ಫ್ರೂಟ್ಸ್ ಏನೇನು ಹುರಿದಿಟ್ಕೊಂಡಿದ್ದೆಲ್ಲ ಗಸಗಸಿ, ಅವು ಪಿಸ್ತಾ, ಗೋಡಂಬಿ, ಬಾದಾಮಿ ಅವನ್ನೆಲ್ಲ ಹಾಕಿ ಕೈ ಆಡ್ಸಕತ್ತೀನಿ. ಸೊ ಪ್ರಸಾದ ಅಂತೂ ರೆಡಿ ಆಯ್ತು.
ಬೆಡ್ ಮೇಲೆ ಮಲ್ಗಿಸ್ಲ್ಯಾ? ನಾ ರಂಗೋಲಿ ಹಾಕಕ್ ಹೋಗ್ಬೇಕಲ್ಲೇ.
ನಾನು ರಂಗೋಲಿ ಹಾಕುತ್ತೇನೆ.
ಕಣ್ಣು ಮುಚ್ಕೊಂಡು ರಂಗೋಲಿ ಹಾಕ್ತೇನೆ ಸರಿ ನಾನು.
ಯಾರಲ್ಲ ಅವಳು ಹುಡುಗಿ?
ನಾನು ರಂಗೋಲಿ ಹಾಕ.
ನೀನು ಬರ್ತೀಯಾ? ಆರಾಮಾಗಿಂದ ಹಾಕು ಅಂತೇಳ. ಆರಾಮಾಗಿಂದ ಹಾಕ. ಈಗ ಹಾಕ್ತಿ. ಕಣ್ಣು
ಖತಮ್.
ಓಪನ್ ಮಾಡಿ ಹಾಕು ಕಣ್ಣು. ಏನಮ್ಮ ಅಲ್ರಿ,
ಒಂದ್ ಚಾರ್ಜ್ ಆಯ್ತು ಬಿಡ, ದೊಡ್ಡದು ಹುಡುಗರು ನೋಡ್ತಾರೆ.
ಇನ್ನೊಂದ್ ಚೀಲ ತರೋದಿತ್ತು.
ಚಾರ್ಜ್ ಐತಲ್ಲ, ಅದ ಇದು ಆರ್ನಮೆಂಟ್ ಚಿಲ್ಕಂತ.
ಹಾ.
ನವಲ್ಗುಂದಾಗ ಇಲ್ಲಿ ನವಲ್ಗುಂದ ಐತಲ್ಲ ಫ್ರೆಂಡ್ಸ್, ಅಲ್ಲಿ ಕಮ್ಮಿಗೆ ಸಿಗ್ತಾವೆ ಪಟಾಕ್ಷಿ. ಸೊ ವರ್ಷನೂ ಅಲ್ಲೇ ತರ್ತಾರೆ ದೀಪಾವಳಿ ಮತ್ತು ಗಣೇಶನ ಹಬ್ಬಕ್ಕೆಲ್ಲ. ದೀಪಾವಳಿ ಹಬ್ಬ ಆಗಲಿ ಗಣೇಶನ ಹಬ್ಬ ಆಗಲಿ ಪಟಾಕ್ಷಿ ಇರಲಿಲ್ಲ ಅಂದರೆ ಏನೋ ಒಂದು ಇನ್ಕಂಪ್ಲೀಟ್ ಅಂತ ಅನ್ನಿಸ್ತಾ ಇರ್ತೈತಿ. ನಾನು ಪ್ರತಿ ವರ್ಷ ಇವ್ರು ತೊಗೊಂಡು ಬಂದಾಗ ಇವ್ರಿಗೆ ಬೈತಾ ಇರ್ತೀನಿ, ಎದಕ್ಕೆ ಅಷ್ಟು ತೊಗೊಂಬರ್ತೀರಿ, ಸ್ವಲ್ಪ ತೊಗೊಂಡು ಬರ್ರಿ ಅಂಥೇಳಿ.
ಹಾ,
ಬಟ್ ಪಟಾಕ್ಷಿ ಹೊಡೆದಾಗೆಲ್ಲ ಒಳಗೂ ಖುಷಿ ಆಗ್ತಾ ಇರ್ತೈತಿ. ಆ ಥರ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಅಂತ ಅನ್ಬೋದು.
ಲಘು ಎಲ್ಲ ಹಾಗೆ ಬಿಡ್ತಾ ಇದ್ರಂತೆ.
ಆ ಸುರ್ಸುರು ಕಡ್ಡಿ, ಬಿಸುಕಲ್ಲ, ಅದು ಇದೆಲ್ಲ ತೊಗೊಂಡು ಬಂದಿರ್ತಾರೆ. ಅದು ಹಾಕಿ ಪಟಾಕ್ಷಿ ಹೊಡೆದು ಹಬ್ಬ ಸೆಲೆಬ್ರೇಟ್ ಮಾಡೋದು ಒಂದು ಮಜಾ ಇರ್ತೈತಿ.
ಹೊಳ್ಳಿ ಹೋಗಿತಾವ್ ನೋಡ್ರಿ. ಏನ್ ಮಾಡಕತ್ತಾರ ಚಿಟ್ಟು? ಏನವ್ವ? ಓ ಒಗ್ಯಾಕತ್ತಾರ ನಿನ್ಗ?
ಬೆಳ್ಳುಳ್ಳಿ ಪಟಾಕ್ಷಿ ಚೀಟುನ ಕಡೆ ಒಗೆದು ಒಗೆದು ಕಾಡ್ಸಾಕತ್ತಾರೆ. ಇದರಿಂದ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಇದ್ರೊಳಗೆ ಫೈರ್ ಇರಲ್ಲ ಫ್ರೆಂಡ್ಸ್, ಬರೀ ಇದು ಕಲ್ಲು ಇರ್ತೈತಿ. ಸೊ ಅದು ಪರ್ಪರಿ ಒಳಗೆ ಕಟ್ಟಿ ಒಂದು ಮಜಾನ ಮಾಡಿರ್ತಾರೆ ಅದನ್ನು. ಇದನ್ನು ಜಾಸ್ತಿ ತೊಗೊಂಡು ಬಂದಿರ್ತಾರೆ ಇವ್ರ ಮಕ್ಕಳಿಗೆ, ಇವ್ರು ಸಣ್ಣವ್ರು ಅದಾರಂತ. ಮತ್ತು ಪ್ರಕೃತಿ ಸಮರ್ಥವರೆಲ್ಲ ದೊಡ್ಡವ್ರು ಅದಾರಲ್ಲ, ಅವರಿಗೆಲ್ಲ ಸ್ವಲ್ಪ ಅಂಥವು ತೊಗೊಂಡು ಬಂದಿರ್ತಾರೆ. ಬಾಕಿವೆಲ್ಲ ಅವ್ರ ಫ್ರೆಂಡ್ಸ್ ಕಳ್ಸೋಕೆ ಹೋದಾಗ ಅವ್ರೊಂದಿಷ್ಟು ಹರಿಸಿರ್ತಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಕಸ ಗುಸ ಎಲ್ಲ ಗುಡಿಸಿ ಸ್ಟಾರ್ಟ್ ಮಾಡಿದೆ ಮತ್ತು ರಂಗೋಲಿ ಹಾಕಕ್ಕೆ. ಇಲ್ಲಿ ಒಂದು ಸಣ್ಣದು ರಂಗೋಲಿ ಹಾಕೋಣಂದು ಉಳ್ದಿದ್ದು ಬಳ್ದಿದ್ದು ರಂಗೋಲಿ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಅದನ್ನು ಖಾಲಿ ಮಾಡಿಬಿಡೋಣ ಅಂದು. ಯಾಕಂದ್ರೆ ಏನಾರು ತಗೊಳಕ್ಕೆ ಹೋಗಿ ಕೆಳಗೆ ಬಿದ್ದು ಎಲ್ಲ ಹಾಳಾಗ್ಬಿಡ್ತತಿ. ಸೊ ಹಂಗಾಗಿ ಇದನ್ನು ಖಾಲಿ ಮಾಡೋಣ ಅಂಥೇಳಿ ಇದೊಂದು ಥರ ಹಾಕಿದೆ ರಂಗೋಲಿ. ಆ್ಯಕ್ಚುಲಿ ಕುಂದ್ರಾಕ ಸ್ಪೇಸೇ ಇರಲಿಲ್ಲ, ಬಂಡೆ ತಿಕ್ಕಕ್ಕೆ ಲೇಟಾಗಿ ಬಂದಳ ಕಸ್ತೂರಿ. ಹಾಗಾಗಿ ಇದ್ದಿದ್ರಾಗನ ಸ್ವಲ್ಪ ಮಾಡಿದೆ, ಇನ್ನೂ ಚೆಂದಾಗಿ ಹಾಕ್ಬೋದಾಗಿತ್ತು, ಬಟ್ ಇರಲಿ. ಕಳಿಸುವಾಗ ಮತ್ತೊಮ್ಮೆ ನಾವು ಈ ಥರ ಸಣ್ಣದಾಗಿ ಡೆಕೋರೇಟ್ ಮಾಡಿ ಕೆಳಗಡೆ ಗಣಪನ ಇಳಿಸಿ ಅಲ್ಲಿ ಒಮ್ಮೆ ಪೂಜೆ ಮಾಡಿ ಮತ್ತು ಮಂಗಳಾರತಿ ಅವನ್ನೆಲ್ಲ ಹೇಳಿ ಕಳಿಸ್ಕೊಡ್ತೀವಿ. ಅದಕ್ಕೆ ನಾನು ಮೊದಲು ಪ್ರಿಪೇರ್ ಮಾಡಿದ್ದೆ, 7, 7:30ಗೆ ಒಯ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅಷ್ಟೊತ್ತಿಗಂದ್ರೆ ಎಡಿಗೆಲ್ಲ ರೆಡಿ ಮಾಡಿಕೊಂಡು ಪಂಚಬಳ್ಳಾರ ಅವನ್ನೆಲ್ಲ ರೆಡಿ ಮಾಡಿ ಸಣ್ಣದಾಗಿ ರಂಗೋಲಿ ಹಾಕಿದ್ದೆ ಫ್ರೆಂಡ್ಸ್ ಈ ಥರ. ಆಮೇಲೆ ಎಲ್ಲರೂ ಸೇರಿ ಪೂಜೆ ಮಾಡಿದ್ವಿ. ಚಲೋ ಅನ್ನಿಸ್ತು. ಬಟ್ ಗಣಪತಿ ತರುವಾಗಿನ ಖುಷಿ ಹೋಗುವಾಗ ಇರೋದೇ ಇಲ್ಲ.
ಚಿಟ್ಟಿ ಸರಿ ಅಮ್ಮ.
ಜಾನು ಅಂತೂ ಕಳಿಸ್ಬಾರ್ದು, ಗಣಪತಿ ಇರಲಿ ಇರಲಿ ಅಂತ ಅನ್ನಕತ್ಬಿಟ್ಟಿದ್ದಳು. ಸೊ ಈ ಥರ ಎಲ್ಲ ನಾವು ಮಾಡ್ತೀವಿ ಗಣಪತಿಯ ಹಬ್ಬನ. ನೀವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಿ ಕಮೆಂಟ್ ಮಾಡಿರಿ.
ಬಂದ ಹಂಗ.
ಚಿಟ್ಟಿ ನೋಡಲ್ ಮ್ಯಾಲ್.
I don't wanna slow down. I just wanna speed it up. Speed it up. I don't wanna stop now. I just wanna keep moving forward.
I don't wanna go out. I just wanna stay in with you. In with you. 'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection. 'Cause I need to keep on going. I need to keep on going. I need to be forward thinking. Don't give me what I want. Just
Every time ಬಾವಿ ಇತ್ತು ಫ್ರೆಂಡ್ಸ್ ಇಲ್ಲೇ ನಮ್ಮ ಮನೆ ಹತ್ರ. ಅದನ್ನು ಕ್ಲೋಸ್ ಮಾಡಿಸಿದ್ರು, ಮುಚ್ಚಿದ್ರು ಅದನ್ನು. ಸೊ ಹಂಗಾಗಿ ಕೃತಕ ಹೊಂಡ ಏನೋ ಮಾಡಿದರು. ಅಲ್ಲಿ ಈ ಸಲ ವಿಸರ್ಜನೆ ಮಾಡ್ಯಾರ. ಬೆಟರ್ ಅಂದ್ರೆ ನಮ್ಮ ನಮ್ಮ ಮನೆಯೊಳಗೆ ನಾವು ಬಕೆಟ್ ಒಳಗೆ ಹಾಕಿ ಇದು ಮಾಡೋದು ಬೇಷಿ. ಯಾಕಂದ್ರೆ ಈ ಥರ ಎಲ್ಲ ಕಳ್ಸ್ಕೊಡಕ್ಕೆ ಇದನ್ನ ಆಗಂಗಿಲ್ಲ. ಅವರಲ್ಲಿ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟು ನೆಕ್ಸ್ಟ್ ಟೈಮ್ ಹೇಳೀನಿ, ಮಣ್ಣಿನ ಗಣಪತಿನ ಮಾಡಿ ಬಕೆಟ್ನಾಗ ಹಾಕೊಂಡ್ರಿ, ಹೂವಿನ ಗಿಡಕ್ಕೆಲ್ಲ ಹಾಕಿಬಿಟ್ರೆ ಅದು ಒಂದು ಸಾರ್ಥಕರ ಆಗ್ತದೆ ಅಂಥೇಳಿ. ಸೊ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದರು. ಅಲ್ಲಿ ಹೋಗಿ ಇನ್ನೊಮ್ಮೆ ಪೂಜೆ ಮಾಡಿ ಈ ಥರ ಎಲ್ಲ ವಿಸರ್ಜನೆ ಮಾಡಿ ಬಂದರು.
ಏನಂತ ಹೇಳು? ಏನ್ ಚೆಲ್ಬಾರ್ದು?
ಗಣಪತಿ.
ಚೆಲ್ಬಾರ್ದಾ? ಯಾಕ?
ಅದನ್ನ ಇಟ್ಕೋಬೇಕು.
ಇಟ್ಕೋಬೇಕಾ? ಹೌದಾ? ನಿಂಗ್ ಬೇಜಾರಾಗಕತ್ತೈತನ?
ನಂಗೆ ಪಟಾಕಿ ಬೇಕನ್ಸತೈತಿ.
ಹ್ಮ್.
ಈಗ ಒಂದು 5 ದಿನದ ವೈಭವ ಬೇರೆ ಇತ್ತು. ಗಣಪತಿ ಹೋದ್ಮೇಲೆ ಒಂದು ಮೆಂಬರ್ ಮಿಸ್ಸಿಂಗ್ ಅನ್ಸಕತ್ತೈತಿ. ಇದನ್ನೆಲ್ಲ ಕ್ಲೀನ್ ಮಾಡೋದು ಬೆಳಗ್ಗೆನ ಫ್ರೆಂಡ್ಸ್, ಕಸನೂ ಗುಡ್ಸಂಗಿಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ ಫ್ರೆಂಡ್ಸ್. Thank you.